ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಟೂ ಗ್ರಾಮ್ ಗೋಲ್ಡ್ ಚೌಕರ್ ನೋಡಿ, ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ. ಅದನ್ನು ಎಷ್ಟು ಫೋಲ್ಡ್ ಮಾಡಿದರೂ ಕೂಡ ಕಟ್ಟಾಗೋದಿಲ್ಲ, ತುಂಬ ಗಟ್ಟಿಯಾಗಿದೆ, ಹಾಗೆ ಸ್ಮೂತಾಗಿ ಕೂಡ ಇದೆ ನೋಡಿ. ಕಲರ್ಸ್ ಕನ್ನಡದಲ್ಲಿ ಸಪ್ತಪದಿ ಅಂತ ಹೇಳ್ಬಿಟ್ಟು ಹನ್ನೆರಡುವರೆಗೆ ಸೀರಿಯಲ್ ಬರುತ್ತೆ ನೋಡಿ. ಆ ಸೀರಿಯಲ್ಲಿ ಇದನ್ನು ಅಜ್ಜಿ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹಾಗಾಗಿ ಇದು ಬೇಗ ಖಾಲಿ ಆಯಿತು, ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಈ ಚೋಕರ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ಚೋಕರ್ ಬೆಲೆ ಫೋರ್ ಫಿಫ್ಟಿ ಆಗುತ್ತೆ. ತುಂಬ ಕಡಿಮೆ ಬೆಲೆಯಲ್ಲಿ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡ್ರ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಇದು ಪಂಚಲೋಹದ ಲೋಟಸ್ ಚೈನ್ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ. ಇದನ್ನು ಹಾಕ್ಕೊಂಡು ನೀವು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದರೆ ಯಾರು ಕೂಡ ಕಂಡು ಹಿಡಿಯಲ್ಲ ನೋಡಿ, ಇದು ಚಿನ್ನದಲ್ಲ ಅಂತೇಳ್ಬಿಟ್ಟು. ಫಿನಿಶಿಂಗ್ ಕೂಡ ಹಾಗೇ ಇದೆ. ಆ ಲೋಟಸ್ ಚೈನ್ಗೆ ಮುದ್ದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ ನೋಡಿ, ಅದು ಶಂಕು ಡಿಸೈನಲ್ಲಿರುವಂಥ ಪದಕ ಕೊಟ್ಟಿದ್ದಾರೆ. ನಾನು ನಿಮಗೆ ಹತ್ತಿರದಿಂದ ಆ ಪದಕ ತೋರಿಸ್ತೀನಿ ನೋಡಿ, ಹೆಂಗಿದೆ ಫಿನಿಶಿಂಗ್ ಅಂತ ಗೊತ್ತಾಗುತ್ತೆ ನಿಮಗೂ ಕೂಡ. ನೋಡ್ಬೋದು ಇಲ್ಲಿ ಶಂಕು ಡಿಸೈನ್ ಮಧ್ಯದಲ್ಲಿ ಓಮ್ ಡಿಸೈನನ್ನು ಕೊಟ್ಟಿದ್ದಾರೆ. ಹೆಂಗೆ ಹೊಳಿತಾ ಇದೆ ನೋಡ್ಬೋದು ನೀವು ನೋಡಿ. ಫಿನಿಶಿಂಗ್ ಅಂತೂ ಹೆವಿಯಾಗಿ ಕೊಟ್ಟಿದ್ದಾರೆ. ಇದು ಇಪ್ಪತ್ತು ಇಂಚಲ್ಲಿ ಬರುತ್ತೆ ನೋಡಿ. ತುಂಬ ಜನ ಹದಿನೆಂಟು ಇಂಚ್ ಆದರೆ ನಮಗೆ ಟೈಟ್ ಆಗುತ್ತೆ, ಅಂದರೆ ಕತ್ತು ದಪ್ಪ ಇರೋರು ಟೈಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇದನ್ನು ಇಪ್ಪತ್ತು ಇಂಚಲ್ಲಿ ತೊಗೊಂಡು ಬಂದಿದ್ದೀವಿ ನೋಡಿ. ಈ ಚೈನ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಈ ಚೈನು ಮತ್ತು ಪದಕ ಸೇರಿಬಿಟ್ಟು ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ನೋಡಿ. ತುಂಬ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನ್ ಇದು ಪ್ರೀಮಿಯಮ್ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಶಾರ್ಟ್ ನೆಕ್ಲೆಸ್ ನೋಡಿ. ತುಂಬ ಸರಿ ನಾ ತೋರಿಸಿದ್ದೀನಿ, ಮತ್ತು ರೀಸ್ಟಾಕ್ ಆಗಿದೆ. ಅದು ಅಲ್ಲದೆ ಇದನ್ನು ಆಫರಲ್ಲಿ ಕೊಡ್ತಾ ಇದ್ದೀವಿ, ಲಿಮಿಟೆಡ್ ಸ್ಟಾಕ್ ಇದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳೇ ಆಗಿರ್ತಾವೆ ನೋಡಿ. ತುಂಬ ಚೆನ್ನಾಗಿದೆ. ಈ ನೆಕ್ಲೆಸ್ಗೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ನೆಕ್ಲೆಸ್ ಬೆಲೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಒಂಬೈನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ ನೋಡಿ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಇದು two gram gold five one necklace. ಏನದು ಫೈವ್ ಒನ್ ನೆಕ್ಲೆಸ್ ಅಂತಂದರೆ ಇಲ್ಲಿ ಮಧ್ಯದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅವನ್ನ ನೀವು ಚೇಂಜ್ ಕೂಡ ಮಾಡ್ಕೋಬೋದು ನೋಡಿ. ಇವಾಗ ಪಿಂಕ್ ಇದೆ ಅಲ್ವಾ, ಇದನ್ನು ನಾವು ಚೇಂಜ್ ಮಾಡ್ಕೋಬೋದು. ಹೇಗೆ ಅಂತಲೂ ಕೂಡ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಇಷ್ಟೊಂದು ಸ್ಟೋನ್ಗಳನ್ನು ಕೊಟ್ಟಿದ್ದೀನಿ ನೋಡಿ. ಇದು ಡಾರ್ಕ್ ಗ್ರೀನ್ ಇದೆ, ಇನ್ನೊಂದು ತೋರಿಸ್ತೀನಿ ನೋಡಿ, ಅದು ಪಿಂಕ್, ಲೈಟ್ ಪಿಂಕಲ್ಲಿದೆ ನೋಡಿ, ಈ ಕಲರಲ್ಲಿದೆ. ಇನ್ನೊಂದು ಕೂಡ ತೋರಿಸ್ತೀನಿ ನೋಡಿ, ಇಲ್ಲಿ ಇದು ಬಂದುಬಿಟ್ಟು ವೈಟ್ ಸ್ಟೋನಲ್ಲಿದೆ ನೋಡಿ. ಇವಾಗ ಮೂರು ತೋರಿಸ್ದೆ ನಾನು. ಹಾಕಿರೋದೊಂದು ಡಾರ್ಕ್ ಪಿಂಕ್ ಇದೆ, ಇನ್ನೊಂದಿದೆ ನೋಡಿ, ಇದು ಪಾಸ್ತಾ ಕಲರಲ್ಲಿ ಬಂದಿದೆ. ಇದನ್ನು ನೀವು ಹೇಗೆ ಬೇಕಾದರೂ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಇಲ್ಲಿ ನೆಕ್ಲೆಸ್ ಮಧ್ಯದಲ್ಲಿ ಒಂದು ತಿರ್ಪ ಇರುತ್ತೆ, ಅದನ್ನು ತೆಗೆದ್ರೆ ನೀವು ಇದರಲ್ಲಿ ಯಾವುದಾದ್ರೂ ನಿಮಗೆ ಸ್ಯಾರಿ ಮ್ಯಾಚಿಂಗು, ಡ್ರೆಸ್ ಮ್ಯಾಚಿಂಗು ಆ ಸ್ಟೋನನ್ನು ಬಳಸ್ಬೋದು. ಹಾಗೆ ಕಿವಿ ಓಲೆಗೂ ಕೂಡ ನೀವು ಅದೇ ಮ್ಯಾಚಿಂಗ್ ಪದಕದಲ್ಲಿ ಏನಿರುತ್ತೆ ಅದನ್ನೇ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ನೆಕ್ಸ್ಟು ಡಿಸೈನು ಇದು ಲಾಂಗ್ ನೆಕ್ಲೆಸ್ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ಇದೇ ಥರ ಡಿಸೈನಲ್ಲಿ ಶಾರ್ಟ್ ನೆಕ್ಲೆಸನ್ನು ತೋರಿಸಿದ್ದೆ, ಅದು ಒಂದೇ ದಿನಕ್ಕೆ ಖಾಲಿ ಆಗಿಬಿಡ್ತು ನೋಡಿ. ಇವಾಗ ಲಾಂಗ್ ನೆಕ್ಲೆಸ್ ಬಂದಿದೆ, ಮಧ್ಯದಲ್ಲಿ ಒಂದೇ ಒಂದು ಪದಕಕ್ಕೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇನ್ನು ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಬಿಟ್ಟು ಅದಕ್ಕೆ ಜಾಲರಿ ಟೈಪಲ್ಲಿ ಡಿಸೈನ್, ಆಮೆ ಡಿಸೈನನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ. ಹಳೆ ಕಾಲದಲ್ಲಿ ಅಜ್ಜಿಯರೆಲ್ಲ ಈ ಥರ ಮಾಡೆಲ್ ಡಿಸೈನ್ಗಳನ್ನು ತುಂಬ ಮಾಡಿಸಿರ್ತಾ ಇದ್ರು. ಇವಾಗ ಮತ್ತೆ ಅದೇ ಮಾಡೆಲ್ಲೇ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ ನೋಡಿ, ತುಂಬ ಯೂನಿಕ್ ಆಗಿದೆ. ಪಾಲಿಶ್ ಹಿಂದೆನೂ ಕೂಡ ಒಂದೇ ಥರ ಕೊಟ್ಟಿದ್ದಾರೆ, ಮುಂದೆನೂ ಕೂಡ ಒಂದೇ ಥರ ಬರುತ್ತೆ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ. ಈ ನೆಕ್ಲೆಸ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದು ಒಂದು ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಲಾಂಗ್ ನೆಕ್ಲೆಸ್ ಬೆಲೆ ತೌಸಂಡ್ ರುಪೀಸ್ ಆಗುತ್ತೆ, ಬರೀ ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗನೆ ಆರ್ಡರ್ ಮಾಡಿ. ನೆಕ್ಸ್ಟು ಡಿಸೈನು ಇದು three gram gold necklace set ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಜನ ಮ್ಯಾಂಗೋ ಡಿಸೈನಲ್ಲಿ ನಮಗೆ ಶಾರ್ಟ್ ನೆಕ್ಲೆಸ್ನ ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವಾಗ ಮ್ಯಾಂಗೋ ಡಿಸೈನಲ್ಲೇ ಬಂದಿದೆ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು ಫಿನಿಶಿಂಗು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ಲ, ದಪ್ಪ ಸೈಜಲ್ಲಿ ಬಂದಿದೆ. ಈ ಜುಮ್ಕಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ನೋಡಿ, ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ಯಾಕಂದರೆ ಪದಕದಲ್ಲೂ ಕೂಡ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಜುಮಕದಲ್ಲೂ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಮ್ಯಾಚ್ ಮಾಡಿದ್ದಾರೆ ನೋಡಿ. ಇದಕ್ಕೆ ನಾವು ನೆಕ್ಲೆಸು ಮತ್ತು ಕಿವಿ ಓಲೆಗೆ ಐದು ವರ್ಷ ವ್ಯಾರಂಟಿ ಇರುತ್ತೆ. ಈ ನೆಕ್ಲೆಸು ಮತ್ತು ಕಿವಿ ಓಲೆಗಳು ಎರಡು ಸೇರಿಬಿಟ್ಟು ಇದ್ರ ಬೆಲೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಸಾವಿರದ ಐದುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಲಿಮಿಟೆಡ್ ಸ್ಟಾಕ್ ಇದೆ, ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಇವು ಒಂದು ಗ್ರಾಮ್ ಗೋಲ್ಡ್ ಪದಕ ಮತ್ತು ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಜನ ನಮಗೆ ಪರ್ಲಲ್ಲಿ ಮುತ್ತಿನ ಪದಕ ತೋರಿಸಿ ಅಂತ ಕೇಳ್ತಾ ಇದ್ರಿ, ಇವಾಗ ಬಂದಿದೆ ನೋಡಿ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ತಂದಿದ್ದೀನಿ. ಮೊದಲಿಗೆ ಪದಕ ನೋಡೋದಾತಂದರೆ ಮಧ್ಯದಲ್ಲಿ ಒಂದು ದಪ್ಪ ಸೈಜಲ್ಲಿ ಉಕ್ಕನ್ನು ಕೊಟ್ಟಿದ್ದಾರೆ, ಮತ್ತು ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಾಗಿ ಉಕ್ಕನ್ನು ಕೊಟ್ಟಿದ್ದಾರೆ ನೋಡಿ. ನೀವು ಇದಕ್ಕೆ ಎರಡೆಳೆ ಮುತ್ತಿನ ಹಾರ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಎರಡೆಳೆ ಮುತ್ತಿನ ಹಾರ ಕೂಡ ಇದೆ, ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ, ತೊಗೊಂಡು ಹಾಕ್ಕೋಬೋದು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ.
ಇದಕ್ಕೆ ನಾವು ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಪದಕ ಮತ್ತು ಮ್ಯಾಚಿಂಗ್ ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬರೀ ಏಳ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ನಿಮಗೆ ಯಾವ ಥರ ಆಭರಣಗಳು ಬೇಕು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಖಂಡಿತವಾಗ್ಲೂ ಆದಷ್ಟು ನಿಮಗೆ ಆ ಥರ ಆಭರಣಗಳನ್ನು ತೋರಿಸ್ತೀನಿ.